ಆ, ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಕನಸು ಚಂದ್ರ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮದಲ್ಲಿ ಆ, ಅಪರ್ಣಾ ಗೌಡ ಅವ್ರದ್ದು ಹತ್ತನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸ್ಕೊಂತ ಇದ್ದಾರೆ. ಸೊ ಜೊತೆಗೆ ತಂದೆ ತಾಯಿಗಳು, ಅವ್ರ ಅಕ್ಕ ತಂಗಿಯರು, ಆ, ಕುಮಾರ್ ಸರ್ ನಮ್ಗೆ ತುಂಬಾ ಎರಡು ವರ್ಷಗಳಿಂದ ಗೊತ್ತಿರೋರು. ಇವ್ರು ತುಂಬಾ ಚೆನ್ನಾಗಿ ಆಡಿಟ್ ಕೂಡ ಮಾಡ್ತಾರೆ. ಯಾರಾದ್ರೂ ದಯವಿಟ್ಟು ಆಡಿಟಿಂಗ್ ಮಾಡಿಸ್ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ದಯವಿಟ್ಟು ಈ ಮಗುಗೆ ಇವತ್ತು ಆಶೀರ್ವಾದ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಶೇರ್ ಮಾಡಿ, ಆಶೀರ್ವಾದ ಮಾಡಿ. ಯಾಕೆಂದ್ರೆ ಆ ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂದಂತೆ ಈಗ ನಾವು ಬರ್ತ್ಡೇಗಳನ್ನ ಈ ತರ ಒಂದು ಆಶ್ರಮಗಳಲ್ಲಿ ಮಾಡ್ಕೊಂಡ್ರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ಅವಳಿಗೂ ಒಂದು ಹಿರಿಯರ ಆಶೀರ್ವಾದ ಸಿಗುತ್ತೆ. ಎಲ್ಲರೂ ಇವತ್ತು ಅವಳಿಗೆ ಆ ಹುಟ್ಟುಹಬ್ಬದ ವಿಷಯ ಆ ಆಶೀರ್ವಾದನ ತಿಳಿಸೋಣ. ಎಲ್ಲರೂ ಕೈ ಮೇಲೆ ಮಾಡಿ ಅವಳಿಗೆ ಆಶೀರ್ವಾದ ಕೊಡಿ, ಆಯ್ತಾ?
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ದೇವರ ಕೃಪೆ.